ನಮಸ್ಕಾರ. ಸರ್ಕಾರಿ ಕಚೇರಿಯಿಂದ ಒಂದು ಸಣ್ಣ ಮಾಹಿತಿ ಬೇಕು ಅಂದ್ರೂ ಅಯ್ಯೋ ಎಷ್ಟು ಕಷ್ಟ, ಎಷ್ಟು ಅಲೆದಾಟ ಅಂತ ಅನ್ಸಿರುತ್ತೆ ಅಲ್ವಾ ಕೆಲವರಿಗೆ? ಆದ್ರೆ ಆ ಮಾಹಿತಿ ಕೇಳೋದು ಪಡೆಯೋದು ನಮ್ಮ ಹಕ್ಕು ಅಂತ ಗೊತ್ತಾ? ಅದಕ್ಕೆಂತನೇ ಒಂದು ಸ್ಟ್ರಾಂಗ್ ಕಾನೂನು ಇದೆ. ಇವತ್ತು ನಾವು ಆ ಕಾನೂನಿನ ಬಗ್ಗೆನೇ ಸ್ವಲ್ಪ ಡೀಪ್ ಆಗಿ ನೋಡೋಣ. ಏನಂತೀರಾ?
ಖಂಡಿತ. ನಮಸ್ಕಾರ. ನಾವಿವತ್ತು ಮಾತಾಡ್ತಿರೋದು ಮಾಹಿತಿ ಹಕ್ಕು ಕಾಯ್ದೆ 2005, ಅಂದ್ರೆ ರೈಟ್ ಟು ಇನ್ಫಾರ್ಮೇಷನ್ ಆಕ್ಟ್. ನಮ್ಮ ಪ್ರಜಾಪ್ರಭುತ್ವದಲ್ಲಿ ಇದೊಂದು ಹೇಗೇಳೋದು, ಪಾರದರ್ಶಕತೆ ತರೋಕೆ, ಸರ್ಕಾರವನ್ನ ಜವಾಬ್ದಾರಿ ಮಾಡೋಕೆ ಒಂದು ದೊಡ್ಡ ಹೆಜ್ಜೆ ಅಂತಾನೆ ಹೇಳ್ಬೋದು.
ಹೌದು. ಈ ವಿಷಯನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕೆ ನಾವು ಕರ್ನಾಟಕ ಮಾಹಿತಿ ಆಯೋಗದ ವರದಿಯಲ್ಲಿರೋ ಕಾಯ್ದೆಯ ಕನ್ನಡ ಟೆಕ್ಸ್ಟ್, ಆಮೇಲೆ ಕೆಲವು ಪುಸ್ತಕಗಳ ಭಾಗಗಳು ಮತ್ತು ವಿಕಿಪೀಡಿಯಾ ಆರ್ಟಿಕಲ್ ಕೂಡ ರೆಫರ್ ಮಾಡ್ತಾ ಇದ್ದೀವಿ. ನಮ್ಮ ಉದ್ದೇಶ ಏನಂದ್ರೆ, ಈ ಕಾನೂನು ಯಾಕೆ ಬಂತು, ನಮ್ಗೆ ಇದರಿಂದ ಏನು ಹಕ್ಕು ಸಿಗುತ್ತೆ, ಮಾಹಿತಿ ತಗೊಳ್ಳೋದು ಹೇಗೆ, ಏನಾದ್ರೂ ಲಿಮಿಟ್ಸ್ ಇದೆಯಾ, ಇದನ್ನೆಲ್ಲ ಸಿಂಪಲ್ ಆಗಿ ತಿಳ್ಕೊಳ್ಳೋದು.
ಹೌದು, ಬರೀ ಸೆಕ್ಷನ್ ಓದೋದ್ಕಿಂತ ಇದು ನಮ್ಮ ಲೈಫಲ್ಲಿ, ಸಮಾಜದಲ್ಲಿ ಹೇಗೆ ಕೆಲಸ ಮಾಡುತ್ತೆ ಅಂತ ತಿಳಿಯೋದು ಇಂಪಾರ್ಟೆಂಟ್.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲನೆಗೆ ಈ ಕಾನೂನು ಯಾಕೆ ಬೇಕಾಯ್ತು? ಇದ್ದಕ್ಕಿದ್ದಂಗ್ ಬಂತಾ? ಏನಾದ್ರೂ ಹಿಸ್ಟ್ರಿ ಇದೆಯಾ ಇದಕ್ಕೆ?
ಖಂಡಿತ ಇದೆ. ಇದರ ಬೇರುಗಳು ಅಂದ್ರೆ ಬ್ರಿಟಿಷ್ ಕಾಲಕ್ಕೆ ಹೋಗುತ್ತೆ. ಆಗ ಒಂದು ಅಧಿಕೃತ ರಹಸ್ಯಗಳ ಕಾಯ್ದೆ ಅಂತ ಇತ್ತು 1923ರಲ್ಲಿ.
ಓ, ಅಫಿಷಿಯಲ್ ಸೀಕ್ರೆಟ್ಸ್ ಆಕ್ಟ್.
ಹೌದು. ಅದರ ಉದ್ದೇಶನೇ ಸರ್ಕಾರಿ ವಿಷಯಗಳನ್ನ ಮುಚ್ಚಿಡೋದು, ಸೀಕ್ರೆಟ್ ಆಗಿಡೋದು. ಅಂದ್ರೆ ಆಡಳಿತ ಅಂದ್ರೆ ಎಲ್ಲ ಸೀಕ್ರೆಟ್ ಅನ್ನೋ ಥರ.
ಅದೇ ಅಲ್ವಾ ಸಮಸ್ಯೆ? ಎಲ್ಲಾ ಮುಚ್ಚಿಟ್ರೆ ಯಾರು ಏನ್ ಮಾಡ್ತಾರೆ ಅಂತ ಗೊತ್ತಾಗಲ್ಲ. ಭ್ರಷ್ಟಾಚಾರ, ತಪ್ಪುಗಳೆಲ್ಲ ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ, ಹೊಣೆಗಾರಿಕೆ ಇರಲ್ಲ.
ಕರೆಕ್ಟ್.
ಆ ಗೋಪ್ಯತೆ ಇರೋದ್ರಿಂದ ಪಾರದರ್ಶಕತೆ ಇರ್ಲಿಲ್ಲ. ಇದ್ರ ಬಗ್ಗೆ ಆವಾಗ್ಲೇ ದನಿ ಎದ್ದಿತ್ತು. ಒಂದ್ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಈ ನ್ಯಾಷನಲ್ ಲೆವೆಲ್ ಕಾನೂನು ಬರೋಕ್ಕೂ ಮುಂಚೆನೆ ಕೆಲವು ಸ್ಟೇಟ್ಸ್.
ಹೌದಾ?
ಯಾವ ಸ್ಟೇಟ್ಸ್?
ತಮಿಳ್ನಾಡು, ಗೋವಾ, ಆಮೇಲೆ ನಮ್ಮ ಕರ್ನಾಟಕದಲ್ಲೂ 2000ದಲ್ಲಿ ಬಂತು. ದೆಹಲಿ, ಮಹಾರಾಷ್ಟ್ರ ಈ ರಾಜ್ಯಗಳೆಲ್ಲ ತಮ್ಮದೇ ಆದ RTI ಕಾನೂನು ತಂದಿದ್ವು. ಅಂದ್ರೆ ಆ ಅವಶ್ಯಕತೆ ಎಷ್ಟಿತ್ತು ನೋಡಿ.
ಓ ಹೌದು ಹೌದು, ಕರ್ನಾಟಕದಲ್ಲಿ 2000ದಲ್ಲೇ ಬಂದಿತ್ತು ಅಲ್ವಾ? ಸರಿ, ಆದ್ರೆ ನ್ಯಾಷನಲ್ ಲೆವೆಲಲ್ಲಿ ಮೊದಲು ಒಂದು ಪ್ರಯತ್ನ ಆಗಿತ್ತಲ್ಲ 2002ರಲ್ಲಿ, ಮಾಹಿತಿಯ ಸ್ವಾತಂತ್ರ್ಯದ ಕಾಯ್ದೆ ಅಂತ. ಅದು ಯಾಕೆ ವರ್ಕ್ ಆಗ್ಲಿಲ್ಲ?
ಹೌದು, Freedom of Information Act 2002 ಅಂತ ಬಂತು. ಅದೇ ಅದರಲ್ಲಿ ಏನದು ಕೆಲವು ಲೋಪಗಳಿದ್ವು. ಮಾಹಿತಿ ಕೊಡದೇ ಇರೋಕೆ ತುಂಬ ಕಾರಣಗಳನ್ನ ಕೊಡ್ಬೋದಿತ್ತು. ಆಮೇಲೆ ಮಾಹಿತಿ ಕೊಡದಿದ್ರೆ ಪೆನಾಲ್ಟಿ ಹಾಕೋ ಆಪ್ಷನ್ ಇರಲಿಲ್ಲ.
ಅಂದ್ರೆ ಅದು ಅಷ್ಟೊಂದು ಸ್ಟ್ರಾಂಗ್ ಆಗಿರ್ಲಿಲ್ವಾ?
ಅಷ್ಟೊಂದು ಸ್ಟ್ರಾಂಗ್ ಇರಲಿಲ್ಲ. ಹಲ್ಲಿಲ್ಲದ ಹಾವು ಅಂತಾನೂ ಕೆಲವರು ಹೇಳಿದರು. ಅದು ಅಷ್ಟೊಂದು ಪರಿಣಾಮ ಬೀರ್ಲಿಲ್ಲ.
ಓ, ಹಾಗಾಗಿ ಒಂದು ಸರಿಯಾದ, ಗಟ್ಟಿಯಾದ, ಇಡೀ ದೇಶಕ್ಕೆ ಅಪ್ಲೈ ಆಗೋ ಕಾನೂನು ಬೇಕಿತ್ತು.
ಖಂಡಿತ. ಅದಕ್ಕೆ ಆಮೇಲೆ ಸಾಕಷ್ಟು ಚರ್ಚೆ, ಒತ್ತಡ ಎಲ್ಲ ಆದಮೇಲೆ 2005 ಜೂನ್ 15ಕ್ಕೆ ಈ ಹೊಸ ಈಗಿರೋ ಮಾಹಿತಿ ಹಕ್ಕು ಕಾಯ್ದೆನ ಪಾರ್ಲಿಮೆಂಟ್ ಪಾಸ್ ಮಾಡ್ತು.
ಸರಿ.
ಅದೇ ವರ್ಷ ಅಕ್ಟೋಬರ್ 13ರಿಂದ ಪೂರ್ತಿಯಾಗಿ ಜಾರಿಗೆ ಬಂತು.
ಅವಾಗ ಜಮ್ಮು ಕಾಶ್ಮೀರ್ ಬಿಟ್ಟು ಬೇರೆಲ್ಲ ಕಡೆ. ಈಗಂತೂ ಆರ್ಟಿಕಲ್ 370 ರದ್ದಾದ ಮೇಲೆ ಇಡೀ ಭಾರತಕ್ಕೆ ಅನ್ವಯ ಆಗುತ್ತೆ.
ಓಕೆ, ಈಗ ಈ ಕಾಯ್ದೆ ಅಂದ್ರೆ ಏನು ಅಂತ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. ಇದ್ರ ಮೇನ್ ಉದ್ದೇಶ ಏನು?
ಆಕ್ಚುಲಿ ಅದರ ಪೀಠಿಕೆ ಅಂದ್ರೆ ಪ್ರಿಯಾಂಬಲ್ನಲ್ಲೇ ಹೇಳಿದ್ದಾರೆ, ನಾಗರಿಕರಿಗೆ ಮಾಹಿತಿ ಹಕ್ಕಿನ ಕಾರ್ಯಸಾಧ್ಯ ಆಡಳಿತ ಪದ್ಧತಿಯನ್ನು ಸಜ್ಜುಗೊಳಿಸುವುದು ಅಂತ. ಸರಳವಾಗಿ ಹೇಳಬೇಕು ಅಂದ್ರೆ ಗವರ್ಮೆಂಟ್ ಕೆಲಸದಲ್ಲಿ ಟ್ರಾನ್ಸ್ಪರೆನ್ಸಿ ತರೋದು, ಅಧಿಕಾರಿಗಳನ್ನ ಜನರಿಗೆ ಜವಾಬ್ದಾರಿ ಮಾಡೋದು, ಜನರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ಲೇಬೇಕು ಅನ್ನೋ ಹಾಗೆ.
ಸರಿ, ಇದ್ರಲ್ಲಿ ಮಾಹಿತಿ ಅಂತಾರಲ್ಲ, ಮಾಹಿತಿ ಅಂದ್ರೆ ಬರೀ ಗವರ್ಮೆಂಟ್ ಫೈಲ್ಸಲ್ಲಿರೋ ಪೇಪರ್ಸ್ ಅಷ್ಟೇನಾ ಅಥವಾ ಇನ್ನೂ ಏನಾದ್ರೂ ಇದೆಯಾ?
ಇಲ್ಲೇ ಇಲ್ಲ, ಅದರ ಸ್ಕೋಪ್ ತುಂಬಾ ದೊಡ್ಡದು. ಮಾಹಿತಿ ಅಂದ್ರೆ ಬರೀ ಪೇಪರ್ಸ್ ಅಲ್ಲ, ಅದು ಡಾಕ್ಯುಮೆಂಟ್ಸ್, ಮೆಮೊಗಳು, ಇಮೇಲ್ಗಳು, ಆಫೀಸರ್ಸ್ ಒಪಿನಿಯನ್, ಅವ್ರು ಕೊಡೋ advice, press release, circular, order, log book, reports, samples. ಅಷ್ಟೇ ಅಲ್ಲ, ಎಲೆಕ್ಟ್ರಾನಿಕ್ ಫಾರ್ಮಲ್ಲಿರೋ ಯಾವುದೇ ಡೇಟಾ.
ಓ, ಇಮೇಲ್ ಕೂಡ ಮಾಹಿತಿನಾ?
ಹೌದು, Email, video recording, computer data ಎಲ್ಲವೂ ಮಾಹಿತಿ ಕ್ಯಾಟಗರಿಗೆ ಬರುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್, ಗವರ್ಮೆಂಟ್ ಆಫೀಸಿಗೆ ಯಾವುದಾದ್ರೂ ಪ್ರೈವೇಟ್ ಬಾಡಿಯಿಂದ ಮಾಹಿತಿ ತಗೊಳ್ಳೋ ಅಧಿಕಾರ ಇದ್ರೆ ಆ ಮಾಹಿತಿನೂ ನಾವು RTIಲೇ ಕೇಳ್ಬೋದು.
ಓ, ಅದು ಇಂಟ್ರೆಸ್ಟಿಂಗ್. ಸರಿ, ಹಾಗಾದ್ರೆ ಮಾಹಿತಿಗಾಗಿ ಹಕ್ಕು ಅಂದ್ರೆ ಬರೀ ಅರ್ಜಿ ಹಾಕಿ ಮಾಹಿತಿ ಕೇಳೋದಾ ಅಥವಾ ಬೇರೇನಾದ್ರೂ ಮಾಡ್ಬೋದಾ?
ಇಲ್ಲ, ಅದಕ್ಕಿಂತ ಜಾಸ್ತಿ ಇದೆ. ಬರೀ ಅರ್ಜಿ ಹಾಕಿ ಕೇಳೋದು ಒಂದಲ್ಲ. ನೀವು ನೇರವಾಗಿ ಆಫೀಸ್ಗೆ ಹೋಗಿ ಅಲ್ಲಿ ನಡೀತಿರೋ ಕೆಲಸಗಳನ್ನು ನೋಡ್ಬೋದು, ಡಾಕ್ಯುಮೆಂಟ್ಸ್, ರೆಕಾರ್ಡ್ಸ್ ಚೆಕ್ ಮಾಡ್ಬೋದು.
ಓ, ಹೌದಾ?
ಹೌದು. ಬೇಕಾದ್ರೆ ನೋಟ್ಸ್ ಮಾಡ್ಕೋಬೋದು ಅಥವಾ ಅದರ ಜೆರಾಕ್ಸ್ ಕಾಪಿ ಅಂದ್ರೆ ಸರ್ಟಿಫೈಡ್ ಕಾಪಿ ಕೇಳಿ ಪಡಿಬೋದು. ಏನಾದ್ರೂ ಮೆಟೀರಿಯಲ್ ಇದ್ರೆ ಅದರ ಸ್ಯಾಂಪಲ್ ಕೇಳ್ಬೋದು, ಸರ್ಟಿಫೈಡ್ ಸ್ಯಾಂಪಲ್. ಕಂಪ್ಯೂಟರಲ್ಲಿದ್ರೆ ಡಿಸ್ಕ್, ಪೆನ್ ಡ್ರೈವ್ ಅಥವಾ ಪ್ರಿಂಟ್ಔಟ್ ರೂಪದಲ್ಲಿ ಕೇಳ್ಬೋದು. ಇದು ನಿಜವಾಗ್ಲೂ ಸಿಟಿಸನ್ಸ್ಗೆ ಕೊಟ್ಟಿರೋ ದೊಡ್ಡ ಪವರ್.
ನಿಜ. ಈ ಹಕ್ಕನ್ನ ನಾವು ಯಾರ ಹತ್ರ ಚಲಾಯಿಸಬಹುದು? ಸಾರ್ವಜನಿಕ ಪ್ರಾಧಿಕಾರ ಅಂತ ಹೇಳಿದ್ರೆ ಅಂದ್ರೆ ಯಾರ್ ಬರ್ತಾರದ್ರಲ್ಲಿ?
ಸಾರ್ವಜನಿಕ ಪ್ರಾಧಿಕಾರ ಅಥವಾ ಪಬ್ಲಿಕ್ ಅಥಾರಿಟಿ ಅಂದ್ರೆ ನಮ್ಮ ಸಂವಿಧಾನದ ಅಡಿಯಲ್ಲಿ ಅಥವಾ ಪಾರ್ಲಿಮೆಂಟ್, ಸ್ಟೇಟ್ ಅಸೆಂಬ್ಲಿ ಕಾನೂನಿನ ಪ್ರಕಾರ ಶುರುವಾದ ಯಾವುದೇ ಬಾಡಿ ಅಥವಾ ಇನ್ಸ್ಟಿಟ್ಯೂಷನ್.
ಅಂದ್ರೆ ಎಲ್ಲಾ ಗವರ್ಮೆಂಟ್ ಡಿಪಾರ್ಟ್ಮೆಂಟ್ಸ್.
ಹೌದು, ಎಲ್ಲ ಗವರ್ಮೆಂಟ್ ಡಿಪಾರ್ಟ್ಮೆಂಟ್ಸ್, PSUಗಳು, ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸ್, ಯೂನಿವರ್ಸಿಟಿಗಳು, ಮುನಿಸಿಪ್ಯಾಲಿಟಿ, ಪಂಚಾಯತ್ ಎಲ್ಲವೂ ಇದರ ಕೆಳಗೆ ಬರುತ್ತೆ.
ಗೌರ್ಮೆಂಟಿಂದ ದುಡ್ಡು ತಗೊಳ್ಳೋ ಸಂಸ್ಥೆಗಳು ಅಂದ್ರೆ ಏಡೆಡ್ ಇನ್ಸ್ಟಿಟ್ಯೂಷನ್ಸ್, ಕೆಲವು ಪ್ರೈವೇಟ್ ಸ್ಕೂಲ್ಸ್, NGOಗಳು.
ಹೌದು, ಅವು ಕೂಡ. ಗವರ್ಮೆಂಟ್ ಓನರ್ಶಿಪ್ಪಲ್ಲಿರೋದು, ಕಂಟ್ರೋಲಲ್ಲಿರೋದು ಅಥವಾ ಗವರ್ಮೆಂಟಿಂದ ಡೈರೆಕ್ಟ್ ಆಗಿ ಅಥವಾ ಇಂಡೈರೆಕ್ಟ್ ಆಗಿ ಗಣನೀಯವಾಗಿ ಫಂಡ್ಸ್ ತಗೊಳ್ಳೋ ಯಾವುದೇ ಸಂಸ್ಥೆ, NGOಗಳು ಸೇರಿದಂತೆ ಪಬ್ಲಿಕ್ ಅಥಾರಿಟಿನೇ.
ಗಣನೀಯವಾಗಿ ಅಂದ್ರೆ ಅದಕ್ಕೇನಾದ್ರೂ ಡೆಫಿನಿಷನ್ ಇದೆಯಾ?
ಅಲ್ಲಿ ಸ್ವಲ್ಪ ಗ್ರೇ ಏರಿಯಾ ಇದೆ. ಆದರೆ ಸಾಮಾನ್ಯವಾಗಿ ಗವರ್ಮೆಂಟ್ ಫಂಡಿಂಗ್ ಮೇಲೆ ತುಂಬಾ ಡಿಪೆಂಡ್ ಆಗಿದ್ರೆ ಅದು ಪಬ್ಲಿಕ್ ಅಥಾರಿಟಿ ಆಗುತ್ತೆ. ಯಾಕಂದ್ರೆ ಗವರ್ಮೆಂಟ್ ಹಣ ಅಂದ್ರೆ ಅದು ಜನರ ಹಣ ಅಲ್ವಾ? ಅದು ಎಲ್ಲಿ ಹೋಯ್ತು ಅಂತ ಕೇಳೋ ಹಕ್ಕು ಜನರಿಗಿರ್ಬೇಕು.
ಸರಿ, ಒಂದು ಪ್ರಶ್ನೆ. ಈಗ ಪೂರ್ತಿ ಪ್ರೈವೇಟ್ ಕಂಪನಿ, ಉದಾಹರಣೆಗೆ ಒಂದು ದೊಡ್ಡ IT company ಅಥವಾ ಒಂದು ಪ್ರೈವೇಟ್ ಹಾಸ್ಪಿಟಲ್, ಅವ್ರ ಬಗ್ಗೆ ಮಾಹಿತಿ ಕೇಳ್ಬೋದಾ?
ಡೈರೆಕ್ಟ್ ಆಗಿ ಕೇಳೋಕಾಗಲ್ಲ.
RTI act private ಕಂಪನಿಗಳಿಗೆ ನೇರವಾಗಿ ಅಪ್ಲೈ ಆಗಲ್ಲ. ಆದರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಬೇರೆ ಯಾವುದಾದ್ರೂ ಕಾನೂನು ಪ್ರಕಾರ ಒಂದು ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಗೆ ಆ ಪ್ರೈವೇಟ್ ಕಂಪನಿಯಿಂದ ಮಾಹಿತಿ ಕೇಳೋ ಅಧಿಕಾರ ಇದ್ರೆ, ಆಗ ನಾವು ಆ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಮೂಲಕ RTI ಅರ್ಜಿ ಹಾಕಿ ಆ ಪ್ರೈವೇಟ್ ಕಂಪನಿಯ ಮಾಹಿತಿನ ಕೇಳಬಹುದು. ಇದು ಸ್ವಲ್ಪ ಇಂಡೈರೆಕ್ಟ್ ರೂಟ್.
ಓಕೆ, ಇದು ಗೊತ್ತಿರ್ಬೇಕು. ಸರಿ, ಈ ಕಾನೂನು ಬಂದ್ಮೇಲೆ ಆ ಹಳೆ ಅಫಿಷಿಯಲ್ ಸೀಕ್ರೆಟ್ಸ್ ಆಕ್ಟ್ ಏನಾಯ್ತು?
ಈ RTI ಆಕ್ಟ್ಗೆ ಓವರ್ ರೈಡಿಂಗ್ ಎಫೆಕ್ಟ್ ಇದೆ ಅಂತಾರೆ. ಅಂದ್ರೆ ಈ ಆಕ್ಟ್ನಲ್ಲಿರೋ ವಿಷಯಗಳು ಅಫಿಷಿಯಲ್ ಸೀಕ್ರೆಟ್ಸ್ ಆಕ್ಟ್ ಅಥವಾ ಬೇರೆ ಯಾವುದೇ ಕಾನೂನಿನಲ್ಲಿ ಏನೇ ಹೇಳಿದ್ರೂ ಅದಕ್ಕಿಂತ ಮುಖ್ಯ ಆಗತ್ತೆ. ಬೇರೆ ಕಾನೂನು ಪ್ರಕಾರ ಸೀಕ್ರೆಟ್ ಅಂತ ಹೇಳಿದ್ರೂ RTIಯಲ್ಲಿ ವಿನಾಯಿತಿ ಇಲ್ಲ ಅಂದ್ರೆ ಮಾಹಿತಿ ಕೊಡ್ಲೇಬೇಕು.
ಅಂದ್ರೆ ಮಾಹಿತಿ ಕೊಡೋದೇ ರೂಲ್, ಮುಚ್ಚಿಡೋದು exception.
Exactly. Information is the rule, secrecy is the exception. ಅದೇ ಇದ್ರ ಮೂಲ ತತ್ವ.
ಗ್ರೇಟ್. ಸರಿ, ಈಗ ಇಂಪಾರ್ಟೆಂಟ್ ಪಾರ್ಟ್ಗೆ ಬರೋಣ. ಮಾಹಿತಿ ಪಡೆಯೋದು ಹೇಗೆ? ಪ್ರೊಸೀಜರ್ ಏನು?
ಮೊದಲನೇದಾಗಿ, ಭಾರತದ ಯಾವುದೇ ನಾಗರಿಕ ಮಾಹಿತಿ ಕೇಳಬಹುದು. ಪ್ರತಿಯೊಂದು ಪಬ್ಲಿಕ್ ಅಥಾರಿಟಿಯಲ್ಲೂ, ಅಂದ್ರೆ ಗವರ್ಮೆಂಟ್ ಆಫೀಸಲ್ಲೂ ಒಬ್ಬರು ಸಾರ್ವಜನಿಕ ಮಾಹಿತಿ ಅಧಿಕಾರಿ ಅಥವಾ PIO, public information officer ಅಂತ ಇರ್ತಾರೆ. ಕೆಲವು ಕಡೆ ಅಸಿಸ್ಟೆಂಟ್ PIO, APIO ಕೂಡ ಇರ್ತಾರೆ. ನಾವು ನಮ್ಮ ಅರ್ಜಿನ ಈ PIO ಅಥವಾ APIOಗೆ ಕೊಡಬೇಕು.
ಅರ್ಜಿ ಹೇಗಿರ್ಬೇಕು? ಏನಾದ್ರೂ ಫಾರ್ಮ್ ಇದೆಯಾ?
ಇಲ್ಲ, ಸ್ಪೆಸಿಫಿಕ್ ಫಾರ್ಮ್ ಏನು ಕಂಪಲ್ಸರಿ ಇಲ್ಲ. ಒಂದು ಬಿಳಿ ಪೇಪರ್ ಮೇಲೆ ಕೈಯಲ್ಲಿ ಬರೆದು ಕೊಡ್ಬೋದು ಅಥವಾ ಟೈಪ್ ಮಾಡಿ ಅಥವಾ ಇಮೇಲ್ ಮೂಲಕನೂ ಕಳಿಸ್ಬೋದು.
ಯಾವ ಭಾಷೆಯಲ್ಲಿ ಬರಿಬೇಕು?
ಇಂಗ್ಲಿಷ್, ಹಿಂದಿ ಅಥವಾ ಆ ಸ್ಟೇಟ್ನ ಅಫಿಷಿಯಲ್ ಲ್ಯಾಂಗ್ವೇಜ್. ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಕನ್ನಡದಲ್ಲೇ ಬರೀಬೋದು.
ಅರ್ಜಿಯಲ್ಲಿ ಏನೇನ್ ಬರಿಬೇಕು? ನಾನು ಯಾರು, ಎಲ್ಲಿಂದ, ಯಾಕೆ ಮಾಹಿತಿ ಕೇಳ್ತಾ ಇದ್ದೀನಿ ಅಂತ ಎಲ್ಲಾ ಡೀಟೇಲ್ಸ್ ಕೊಡ್ಬೇಕಾ?
ಖಂಡಿತ ಇಲ್ಲ. ನೀವು ಯಾರು ಮತ್ತು ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್, ವಿಳಾಸ, ಫೋನ್ ನಂಬರ್ ಅಷ್ಟೇ ಸಾಕು. ನೀವು ಮಾಹಿತಿ ಯಾಕೆ ಕೇಳ್ತಾ ಇದ್ದೀರಾ ಅಂತ ಕಾರಣ ಕೊಡೋ ಅವಶ್ಯಕತೆನೇ ಇಲ್ಲ. ಬೇರೆ ಪರ್ಸನಲ್ ಡೀಟೇಲ್ಸ್ ಕೂಡ ಬೇಕಾಗಿಲ್ಲ.
ಓ, ಇದು ಬಹಳ ಮುಖ್ಯ ಅಲ್ವಾ? ಯಾಕಂದ್ರೆ ನಿಮಗೆ ಯಾಕೆ ಬೇಕು ಅಂತ ಕೇಳಿ ಸುಮ್ನೆ ಕಳಿಸೋ ಚಾನ್ಸ್ ಇರುತ್ತೆ.
ಹೌದು, ಕಾರಣ ಕೇಳೋ ಹಾಗಿಲ್ಲ. ನೀವು ಕೇಳಿದ ಮಾಹಿತಿ ಕೊಡೋದು ಅವರ ಡ್ಯೂಟಿ ಅಷ್ಟೇ.
ಇದಕ್ಕೆ ಫೀಸ್ ಏನಾದ್ರೂ ಇದೆಯಾ?
ಹೌದು, ಇದೆ. ಸೆಂಟ್ರಲ್ ಗೌರ್ಮೆಂಟ್ಗಾದ್ರೆ ಸದ್ಯಕ್ಕೆ ₹10 ಅಪ್ಲಿಕೇಶನ್ ಫೀಸ್. ಆಮೇಲೆ ಮಾಹಿತಿ ಪ್ರತಿ ಪೇಜ್ಗೆ ₹2 ಅಂತ ಇರುತ್ತೆ. ಬೇರೆ ಬೇರೆ ಸ್ಟೇಟ್ಸ್ ತಮ್ಮದೇ ರೂಲ್ಸ್ ಮಾಡಿವೆ. ಆದರೆ BPL card ಇರೋರು, ಅಂದ್ರೆ ಬಡತನ ರೇಖೆಗಿಂತ ಕೆಳಗಿರೋರು ಯಾವ ಫೀಸ್ ಕೂಡ ಕೊಡಬೇಕಾಗಿಲ್ಲ.
ಹೌದಾ? ಪೂರ್ತಿ ಫ್ರೀನಾ?
ಹೌದು, ಅರ್ಜಿ ಶುಲ್ಕ ಪೂರ್ತಿ ವಿನಾಯಿತಿ. ಅವರು ತಮ್ಮ BPL card copy attach ಮಾಡಿದ್ರೆ ಸಾಕು.
ಓಕೆ. ಅರ್ಜಿ ಕೊಟ್ಟು ಮೇಲೆ ಎಷ್ಟು ದಿನದಲ್ಲೇ ಉತ್ತರ ಬರ್ಬೇಕು? ಲೇಟ್ ಆದ್ರೆ ಏನ್ ಮಾಡೋದು?
ಸಾಮಾನ್ಯವಾಗಿ PIOಗೆ ಅರ್ಜಿ ಸಿಕ್ಕಿದ 30 ದಿನದ ಒಳಗೆ ಮಾಹಿತಿ ಕೊಡಬೇಕು.
30 ದಿನ?
ಹೌದು. ಒಂದು ವೇಳೆ PIO ಮೂಲಕ ಕೊಟ್ಟಿದ್ರೆ 35 ದಿನ ಆಗುತ್ತೆ. ಒಂದು ವೇಳೆ ನೀವು ಕೇಳಿದ ಮಾಹಿತಿ ಬೇರೆ ಡಿಪಾರ್ಟ್ಮೆಂಟ್ಗೆ ಸಂಬಂಧಿಸಿದ್ದು, ಅವರು ಟ್ರಾನ್ಸ್ಫರ್ ಮಾಡಿದ್ರೆ ಯಾರಿಗೆ ಟ್ರಾನ್ಸ್ಫರ್ ಆಯಿತೋ ಅವರಿಗೆ ಸಿಕ್ಕಿದ 30 ದಿನದಲ್ಲಿ ಕೊಡಬೇಕು.
ವಾವ್!
ಇನ್ನೊಂದು, ಇದು ಬಹಳ ಮುಖ್ಯ. ಒಂದು ವೇಳೆ ಮಾಹಿತಿ ಒಬ್ಬ ವ್ಯಕ್ತಿಯ ಜೀವ ಅಥವಾ ಸ್ವಾತಂತ್ರ್ಯಕ್ಕೆ, ಲೈಫ್ ಆರ್ ಲಿಬರ್ಟಿಗೆ ಸಂಬಂಧಪಟ್ಟಿದ್ದಾಗಿದ್ರೆ ಕೇವಲ 48 ಗಂಟೆಯೊಳಗಡೆನೆ ಮಾಹಿತಿ ಕೊಡಬೇಕು.
ವಾವ್, 48 ಗಂಟೆ ಅಷ್ಟೇನಾ? ಅದು ತುಂಬಾ ಅರ್ಜೆಂಟ್ ಕೇಸ್ಗಳಲ್ಲಲ್ವಾ?
ಹೌದು, ಎಮರ್ಜೆನ್ಸಿ ಸಿಚುವೇಶನ್ಗಳಿಗೆ.
ಸರಿ, 30 ದಿನದೊಳಗೆ ಉತ್ತರ ಬರ್ಲೇಬೇಕಾ? ಬರ್ಲಿಲ್ಲ ಅಂದ್ರೆ, ಅಥವಾ ಕೊಡಲ್ಲ ಅಂತ ಉತ್ತರ ಬಂದ್ರೆ?
30 ದಿನದೊಳಗೆ ಪಿಐಒ ಇಂದ ಏನು ಉತ್ತರ ಬರಲಿಲ್ಲ ಅಂದ್ರೆ ಅವರು ಮಾಹಿತಿ ಕೊಡೋಕೆ ನಿರಾಕರಿಸಿದ್ದಾರೆ ಅಂತಾನೆ ಕಾನೂನು ಹೇಳುತ್ತೆ. ಅದನ್ನ ಡೀಮ್ಡ್ ರಿಫ್ಯೂಸಲ್ ಅಂತಾರೆ. ಆಗ ನೀವು ನೆಕ್ಸ್ಟ್ ಸ್ಟೆಪ್ ಅಂದ್ರೆ ಅಪೀಲ್ಗೆ ಹೋಗ್ಬೋದು. ಇನ್ನೊಂದು ವಿಷಯ, ಒಂದು ವೇಳೆ ಅವರು ಟೈಮ್ ಲಿಮಿಟ್ ಒಳಗೆ ಮಾಹಿತಿ ಕೊಡ್ಲಿಲ್ಲ ಅಂದ್ರೆ ಆಮೇಲೆ ಅವರು ಮಾಹಿತಿ ಕೊಡುವಾಗ ಅದನ್ನ ಪೂರ್ತಿ ಫ್ರೀಯಾಗಿ ಕೊಡಬೇಕು, ಫೀಸ್ ತಗೊಳ್ಳೋ ಹಾಗಿಲ್ಲ.
ಓಹೋ, ಇದು ಸೂಪರ್! ಟೈಮ್ಗೆ ಕೆಲಸ ಮಾಡೋಕೆ ಇದೊಂದು ಒಳ್ಳೆ ಇನ್ಸೆಂಟಿವ್ ಇದ್ದ ಹಾಗೆ ಅಧಿಕಾರಿಗಳಿಗೆ.
ಹೌದು.
ಸರಿ, ಈಗ ಎಲ್ಲಾ ಥರದ ಮಾಹಿತಿನೂ ಕೇಳ್ಬೋದಾ, ಅಥವಾ ಕೆಲವು ವಿಷಯಗಳನ್ನ ಇದನ್ನ ಕೊಡೋಕ್ ಆಗಲ್ಲ ಅಂತ ಹೇಳೋ ಚಾನ್ಸ್ ಇದೆಯಾ?
ಹೌದು, ಕೆಲವು ಎಕ್ಸಾಂಪ್ಷನ್ಸ್ ಅಂದ್ರೆ ವಿನಾಯಿತಿಗಳು ಇವೆ. ಸೆಕ್ಷನ್ 8 ಅಂತ ಇದೆ ಇದರಲ್ಲಿ. ಅದರ ಪ್ರಕಾರ ಕೆಲವು ಮಾಹಿತಿಗಳನ್ನ ಕೊಡದೇ ಇರ್ಬೋದು.
ಯಾವ ಥರದ ಮಾಹಿತಿ?
ದೇಶದ ಸೆಕ್ಯೂರಿಟಿ, ಸಾರ್ವಭೌಮತ್ವಕ್ಕೆ ಧಕ್ಕೆ ತರೋದು, ಬೇರೆ ದೇಶಗಳ ಜೊತೆಗಿನ ಸಂಬಂಧಕ್ಕೆ ತೊಂದರೆ ಆಗೋದು, ಕೋರ್ಟ್ ಯಾವುದಾದ್ರೂ ಮಾಹಿತಿ ಕೊಡಬಾರ್ದು ಅಂತ ಆರ್ಡರ್ ಮಾಡಿದ್ರೆ, ಪಾರ್ಲಿಮೆಂಟ್ ಅಥವಾ ಅಸೆಂಬ್ಲಿಯ ಹಕ್ಕುಗಳಿಗೆ ಚ್ಯುತಿ ಬರೋ ಹಾಗಿದ್ರೆ, ಆಮೇಲೆ commercial confidence, trade secrets, intellectual property, ಇದರಿಂದ ಬೇರೆಯವರಿಗೆ ಕಾಂಪಿಟೇಟಿವ್ ಪ್ರಾಬ್ಲಮ್ ಆಗುತ್ತೆ ಅಂದ್ರೆ, ಫಿಡ್ಯೂಷರಿ ರಿಲೇಶನ್ಶಿಪ್ ಅಲ್ಲಿರೋ ಮಾಹಿತಿ ಅಂದ್ರೆ ಡಾಕ್ಟರ್ ಪೇಷಂಟ್, ಲಾಯರ್ ಕ್ಲೈಂಟ್ ತರದ್ದು.
ವೈಯಕ್ತಿಕ ಮಾಹಿತಿ ಬಗ್ಗೆ ಏನು? ಪ್ರೈವಸಿ?
ಹೌದು, ಬೇರೆಯವರ ವೈಯಕ್ತಿಕ ಖಾಸಗಿತನಕ್ಕೆ, ಪ್ರೈವಸಿ ಅನಾವಶ್ಯಕವಾಗಿ ತೊಂದರೆ ಕೊಡುವಂತ ಮಾಹಿತಿ. ಇದಕ್ಕೆ ಪಬ್ಲಿಕ್ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಕೊಡದೇ ಇರಬಹುದು. ಕ್ಯಾಬಿನೆಟ್ ಪೇಪರ್ಸ್ ಅಂದ್ರೆ ಮಂತ್ರಿಮಂಡಲದ ಚರ್ಚೆಗಳ ದಾಖಲೆಗಳು, ಇವೆಲ್ಲ ಕೆಲವು ಉದಾಹರಣೆಗಳು.
ಅಂದ್ರೆ ಅಧಿಕಾರಿಗಳು ಈ ಕಾರಣ ಕೊಟ್ಟು ಮಾಹಿತಿ ಕೊಡಲ್ಲ ಅಂತ ಹೇಳ್ಬಹುದು.
ಹೇಳ್ಬಹುದು. ಆದರೆ ಇಲ್ಲೊಂದು ಬಹಳ ಮುಖ್ಯವಾದ ಪಾಯಿಂಟ್ ಇದೆ, ಪಬ್ಲಿಕ್ ಇಂಟ್ರೆಸ್ಟ್ ಓವರ್ ರೈಡ್ ಅಂತ.
ಅಂದ್ರೆ?
ಅಂದ್ರೆ ಒಂದು ವೇಳೆ ಆ ಮಾಹಿತಿ ಕೊಡೋದ್ರಿಂದ ಆಗೋ ಸಾರ್ವಜನಿಕ ಹಿತಾಸಕ್ತಿ, ಪಬ್ಲಿಕ್ ಇಂಟ್ರೆಸ್ಟ್, ಅದನ್ನು ಮುಚ್ಚಿಡೋದ್ರಿಂದ ರಕ್ಷಣೆ ಆಗೋ ಹಿತಾಸಕ್ತಿಗಿಂತ ಜಾಸ್ತಿ ಮುಖ್ಯ ಅನ್ಸಿದ್ರೆ ಆಗ ಎಕ್ಸಂಪ್ಷನ್ ಇದ್ರೂ ಕೂಡ ಮಾಹಿತಿ ಕೊಡ್ಲೇಬೇಕು.
ಓ, ಹಾಗಿದ್ರೆ ಫೈನಲ್ ಡಿಸಿಷನ್ ಪಬ್ಲಿಕ್ ಇಂಟ್ರೆಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು, ಸಾರ್ವಜನಿಕ ಹಿತಾಸಕ್ತಿ ಮುಖ್ಯ.
ಸರಿ, ನಾವು ಕೇಳಿದ ಮಾಹಿತಿಯಲ್ಲಿ ಸ್ವಲ್ಪ ಭಾಗಕ್ಕೆ ವಿನಾಯಿತಿ ಇದ್ದು ಮಿಕ್ಕಿದನ್ನ ಕೊಡ್ಬೋದಾದ್ರೆ?
ಆಗ ಅದನ್ನ ಸೆವರಬಿಲಿಟಿ ಅಂತಾರೆ. ಸೆಕ್ಷನ್ 10. ಯಾವ ಭಾಗಕ್ಕೆ ವಿನಾಯಿತಿ ಇದೆಯೋ ಅಷ್ಟನ್ನ ಮಾತ್ರ ತೆಗೆದುಹಾಕಿ ಉಳಿದ ಮಾಹಿತಿಯನ್ನ ಕೊಡಬೇಕು. ಯಾಕೆ ಅಷ್ಟು ಭಾಗ ತೆಗೆದಿದ್ದಾರೆ ಅನ್ನೋದನ್ನು ತಿಳಿಸ್ಬೇಕು.
ಓಕೆ, ಇನ್ನು ಕೆಲವು ಸೆಕ್ಯೂರಿಟಿ ಏಜೆನ್ಸಿಗಳಿವ್ಯಲ್ಲ, IB, ರಾ, CBI ಈ ಥರ, ಅವಕ್ಕೆಲ್ಲ ಈ ಕಾನೂನು ಅಪ್ಲೈ ಆಗತ್ತಾ?
ಸಾಮಾನ್ಯವಾಗಿ ಇಲ್ಲ. ಕಾಯ್ದೆಯ ಸೆಕೆಂಡ್ ಶೆಡ್ಯೂಲಲ್ಲಿ ಕೆಲವು ಸೆಂಟ್ರಲ್ ಇಂಟೆಲಿಜೆನ್ಸ್ ಮತ್ತು ಸೆಕ್ಯುರಿಟಿ ಆರ್ಗನೈಸೇಷನ್ಸ್ ಲಿಸ್ಟ್ ಮಾಡಿದ್ದಾರೆ. IB, RAW, Directorate of Revenue Intelligence, CBI, NSG, BSF, CRPF ಈ ಥರದ ಸಂಸ್ಥೆಗಳಿಗೆ RTI apply ಆಗಲ್ಲ.
ಅಂದ್ರೆ ಅವರಿಂದ ಏನೂ ಮಾಹಿತಿ ಕೇಳಕ್ಕಾಗಲ್ವಾ?
ಅಲ್ಲೊಂದು ಕಂಡೀಷನ್ ಇದೆ. ಒಂದು ವೇಳೆ ಆ ಸಂಸ್ಥೆಗಳಲ್ಲಿ ಭ್ರಷ್ಟಾಚಾರ, ಕರಪ್ಷನ್ ಅಥವಾ ಮಾನವ ಹಕ್ಕುಗಳ ಉಲ್ಲಂಘನೆ, Human rights ವೈಲೇಷನ್ ನಡೀತಿದೆ ಅಂತ ಆರೋಪ ಬಂದ್ರೆ, ಆ ವಿಷಯಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನ ಕೇಳಿದ್ರೆ ಆಗ ಈ ಎಕ್ಸಂಪ್ಷನ್ ಅಪ್ಲೈ ಆಗಲ್ಲ.
ಓ.
ಹೌದು. ಆದರೆ ಅದಕ್ಕೆ ಮಾಹಿತಿ ಆಯೋಗದ ಪರ್ಮಿಷನ್ ಬೇಕು. ಆಯೋಗ ಓಕೆ ಅಂದ್ರೆ ಆ ಮಾಹಿತಿನೂ ಕೊಡ್ಬೇಕಾಗತ್ತೆ.
ಸರಿ, ಈ ಕಾನೂನು ಸರಿಯಾಗಿ ಪಾಲನೆ ಆಗ್ತಾ ಇದೆಯಾ ಇಲ್ವಾ ಅಂತ ನೋಡ್ಕೊಳ್ಳೋಕೆ ಅಥವಾ ನಮ್ಗೆ ಮಾಹಿತಿ ಸಿಗ್ಲಿಲ್ಲ ಅಂದ್ರೆ ಕಂಪ್ಲೇಂಟ್ ಮಾಡೋಕೆ ಏನ್ ವ್ಯವಸ್ಥೆ ಇದೆ?
ಅದಕ್ಕೆ ಅಂತಾನೆ ಸ್ವತಂತ್ರವಾದ ಮಾಹಿತಿ ಆಯೋಗಗಳನ್ನ, ಇನ್ಫಾರ್ಮೇಷನ್ ಕಮಿಷನ್ಸ್ನ ಸ್ಥಾಪಿಸಿದ್ದಾರೆ. ಸೆಂಟ್ರಲ್ ಲೆವೆಲಲ್ಲಿ ಕೇಂದ್ರ ಮಾಹಿತಿ ಆಯೋಗ, ಸೆಂಟ್ರಲ್ ಇನ್ಫಾರ್ಮೇಷನ್ ಕಮಿಷನ್ CIC, ಮತ್ತು ಪ್ರತಿ ಸ್ಟೇಟಲ್ಲೂ ರಾಜ್ಯ ಮಾಹಿತಿ ಆಯೋಗ, ಸ್ಟೇಟ್ ಇನ್ಫಾರ್ಮೇಷನ್ ಕಮಿಷನ್ SIC ಇದೆ.
ಈ ಆಯೋಗಗಳ ಕೆಲ್ಸ ಏನು?
ಇವರದೇ ಮೇನ್ ರೋಲ್. ಒಂದು ವೇಳೆ PIO ಮಾಹಿತಿ ಕೊಡ್ಲಿಲ್ಲ, ತಪ್ಪು ಮಾಹಿತಿ ಕೊಟ್ರು, ಟೈಮ್ಗೆ ಕೊಡ್ಲಿಲ್ಲ ಅಥವಾ ಅರ್ಜಿ ತಗೊಳ್ಳೋಕೆ ಒಪ್ಪಿಲ್ಲ ಅಂದ್ರೆ ನಾವು ಈ ಆಯೋಗಗಳಿಗೆ ಕಂಪ್ಲೇಂಟ್ ಮಾಡ್ಬೋದು. ಆಯೋಗಗಳು ಈ ಕಂಪ್ಲೇಂಟ್ಗಳನ್ನ ವಿಚಾರಣೆ ಮಾಡ್ತವೆ. ಅವರಿಗೆ ಸಿವಿಲ್ ಕೋರ್ಟ್ಗೆ ಇರೋ ಪವರ್ಸ್ ಇರುತ್ತೆ. ಅಂದ್ರೆ ಯಾರನ್ನ ಬೇಕಾದ್ರೂ ವಿಚಾರಣೆಗೆ ಕರಿಬೋದು, ಡಾಕ್ಯುಮೆಂಟ್ಸ್ ತರಿಸ್ಕೋಬೋದು, ಸಾಕ್ಷ್ಯ ತಗೋಬೋದು.
ಈಗ PIO ಕೊಟ್ಟ ಉತ್ತರ ಸರಿಯಿಲ್ಲ ಅಂದ್ರೆ ಡೈರೆಕ್ಟಾಗಿ ಆಯೋಗಕ್ಕೆ ಹೋಗ್ಬೇಕಾ ಅಥವಾ ಬೇರೆ ಸ್ಟೆಪ್ ಇದೆಯಾ?
ಇಲ್ಲ, ಮೊದಲು ಒಂದು ಸ್ಟೆಪ್ ಇದೆ. PIO ಕೊಟ್ಟ ನಿರ್ಧಾರ ಸರಿಯಿಲ್ಲ ಅಂದ್ರೆ 30 ದಿನದೊಳಗೆ ಅದೇ ಡಿಪಾರ್ಟ್ಮೆಂಟಲ್ಲಿರೋ PIOಗಿಂತ ಸೀನಿಯರ್ ಆಫೀಸರ್ ಅವರನ್ನ ಮೊದಲ ಮೇಲ್ಮನವಿ ಪ್ರಾಧಿಕಾರ, ಫಸ್ಟ್ ಅಪಿಲೇಟ್ ಅಥಾರಿಟಿ FAA ಅಂತ ಕರೀತಾರೆ, ಅವರಿಗೆ ಫಸ್ಟ್ ಅಪೀಲ್ ಮಾಡಬೇಕು.
Okay, first appeal.
ಹೌದು. ಅವರು ಸರಿಯಾದ ಉತ್ತರ ಕೊಡ್ಲಿಲ್ಲ ಅಥವಾ ಅವರ ಉತ್ತರದಿಂದಲೂ ಸಮಾಧಾನ ಆಗ್ಲಿಲ್ಲ ಅಂದ್ರೆ ಆಗ 90 ದಿನದೊಳಗೆ ಮಾಹಿತಿ ಆಯೋಗಕ್ಕೆ ಸೆಕೆಂಡ್ ಅಪೀಲ್ ಮಾಡಬಹುದು. ಆಯೋಗ ಕೊಡೋ ತೀರ್ಮಾನವೇ ಫೈನಲ್.
ಅಂದ್ರೆ ಎರಡು ಹಂತದ ಅಪೀಲ್ ಇದ್ಯಾ?
ಸರಿ.
ಒಂದ್ ವೇಳೆ PIO ಬೇಕು ಅಂತಾನೆ ತಪ್ಪು ಮಾಡಿದ್ರೆ, ಮಾಹಿತಿ ಕೊಡದೆ ಸತಾಯಿಸಿದ್ರೆ ಅಥವಾ ಗೊತ್ತಿದ್ದು ತಪ್ಪು ಮಾಹಿತಿ ಕೊಟ್ರೆ ಅವ್ರಿಗೇನಾದ್ರೂ ಪನಿಷ್ಮೆಂಟ್ ಇದ್ಯಾ?
ಖಂಡಿತ ಇದೆ. ಇದು ಈ ಕಾನೂನಿನ ಒಂದು ದೊಡ್ಡ ಶಕ್ತಿ. ಮಾಹಿತಿ ಆಯೋಗಕ್ಕೆ ದಂಡ ಅಂದ್ರೆ ಪೆನಾಲ್ಟಿ ಹಾಕೋ ಅಧಿಕಾರ ಇದೆ. ಸೆಕ್ಷನ್ 20.
ಹೌದಾ? ಎಷ್ಟು?
ಒಬ್ಬ PIO ಸರಿಯಾದ ಕಾರಣ ಇಲ್ಲದೆ ಅರ್ಜಿ ತಗೊಳ್ದೆ ಹೋದ್ರೆ, ಟೈಮ್ಗೆ ಮಾಹಿತಿ ಕೊಡದಿದ್ರೆ, ಕೆಟ್ಟ ಉದ್ದೇಶದಿಂದ ಮಾಲಫೈಡ್ ಮಾಹಿತಿ ನಿರಾಕರಿಸಿದ್ರೆ, ಅಥವಾ ಗೊತ್ತಿದ್ದು ತಪ್ಪು ಮಾಹಿತಿ ಅಥವಾ ಅಪೂರ್ಣ ಮಾಹಿತಿ ಕೊಟ್ರೆ, ಅಥವಾ ಮಾಹಿತಿನೇ ನಾಶ ಮಾಡಿದ್ರೆ, ಆಯೋಗವು ಆ ಪಿಐಒಗೆ ತಡ ಮಾಡಿದ ಪ್ರತಿದಿನಕ್ಕೆ ₹250 ಪ್ರಕಾರ ಮ್ಯಾಕ್ಸಿಮಮ್ 25,000 ರೂಪಾಯಿವರೆಗೂ ಫೈನ್ ಹಾಕ್ಬೋದು.
ಓ, 25,000 ರೂಪಾಯಿ!
ಹೌದು. ಅಷ್ಟೇ ಅಲ್ಲ, ಆ ಆಫೀಸರ್ ಮೇಲೆ ಡಿಸಿಪ್ಲಿನರಿ ಆಕ್ಷನ್ ತಗೊಳ್ಳಿ ಅಂತ ಅವರ ಮೇಲಾಧಿಕಾರಿಗೆ ರೆಕಮೆಂಡ್ ಕೂಡ ಮಾಡ್ಬೋದು.
ಇದು ನಿಜವಾಗ್ಲೂ ಅಧಿಕಾರಿಗಳನ್ನ ಜವಾಬ್ದಾರಿ ಮಾಡುತ್ತೆ ಅನ್ಸತ್ತೆ. ಸರಿ, ಇನ್ನು ಗವರ್ಮೆಂಟ್ ಆಫೀಸ್ಗಳ ಮೇಲೆ ಬೇರೆ ಏನು ಜವಾಬ್ದಾರಿ ಇದೆ ಈ ಕಾನೂನು ಪ್ರಕಾರ?
ಇನ್ನೊಂದು ಬಹಳ ಇಂಪಾರ್ಟೆಂಟ್ ವಿಷಯ ಇದೆ. ಅದು ಸೆಕ್ಷನ್ 4ರಲ್ಲಿ ಹೇಳಿರೋ ಸ್ವಯಂ ಪ್ರೇರಿತ ಬಹಿರಂಗಪಡಿಸುವಿಕೆ, ಅಂದ್ರೆ ಪ್ರೊಆಕ್ಟಿವ್ ಡಿಸ್ಕ್ಲೋಜರ್.
ಅಂದ್ರೆ ಏನು?
ಅಂದ್ರೆ ಜನ ಬಂದು ಅರ್ಜಿ ಹಾಕಿ ಕೇಳೋವರೆಗೂ ಕಾಯ್ದೆ ಗೌರ್ಮೆಂಟ್ ಆಫೀಸ್ಗಳೇ ತಾವಾಗೇ ಕೆಲವು ಮುಖ್ಯವಾದ ಮಾಹಿತಿಗಳನ್ನ ಪಬ್ಲಿಕ್ಗೆ ತಿಳಿಸ್ಬೇಕು. ಅದನ್ನ ಸುಲಭವಾಗಿ ಸಿಗೋ ಹಾಗೆ ಮಾಡಬೇಕು.
ಯಾವ ತರದ ಮಾಹಿತಿ?
ತಮ್ಮ ಆಫೀಸ್ ಸ್ಟ್ರಕ್ಚರ್ ಏನು, ಯಾರ್ಯಾರು ಆಫೀಸರ್ಸ್ ಇದ್ದಾರೆ, ಅವರ ಪವರ್ಸ್ ಏನು, ಡ್ಯೂಟೀಸ್ ಏನು, ಅವ್ರ ಸಂಬಳ ಎಷ್ಟು ತಗೋತಾರೆ, ಡಿಸಿಷನ್ ಹೇಗೆ ತಗೋತಾರೆ, rules, regulations, manuals, budget details, subsidy ಪ್ರೋಗ್ರಾಮ್ಗಳು, ಯಾರು ಬೆನಿಫಿಷಿಯರೀಸ್, ಲೈಸೆನ್ಸ್ ಪರ್ಮಿಟ್ ಯಾರಿಗೆ ಕೊಟ್ಟಿದ್ದಾರೆ.
ಓ, ಇಷ್ಟೆಲ್ಲ!
ಹೌದು. ಹೀಗೆ ತುಂಬಾ ಮಾಹಿತಿಯನ್ನ ಅವರು ತಾವಾಗೇ ಮೇ ಬಿ ತಮ್ಮ ವೆಬ್ಸೈಟಲ್ಲಿ ಅಥವಾ ನೋಟಿಸ್ ಬೋರ್ಡಲ್ಲಿ ಅಥವಾ ಬೇರೆ ರೀತಿಯಲ್ಲಿ ಪಬ್ಲಿಷ್ ಮಾಡಬೇಕು. ಮತ್ತೆ ಅದನ್ನ ರೆಗ್ಯುಲರ್ ಆಗಿ ಅಪ್ಡೇಟ್ ಮಾಡ್ತಾ ಇರಬೇಕು. ಪಿಐಒಗಳ ಹೆಸರು, ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ಕೊಡಬೇಕು.
ಇದರ ಉದ್ದೇಶ ಕ್ಲಿಯರ್ ಆಗಿದೆ. ಮೊದಲೇ ಇಷ್ಟೆಲ್ಲ ಮಾಹಿತಿ ಸಿಕ್ಕಿದ್ರೆ ಜನ ಸುಮ್ಮನೆ ಅರ್ಜಿ ಹಾಕೋದು ಕಮ್ಮಿ ಆಗುತ್ತೆ, ಆಫೀಸ್ಗಳ ಮೇಲೂ ಹೊರೆ ಕಮ್ಮಿ ಆಗುತ್ತಲ್ವಾ?
ಹೌದು, ಅದೇ ಮುಖ್ಯ ಉದ್ದೇಶ. ಎಷ್ಟು ಚೆನ್ನಾಗಿ ಈ ಸೆಕ್ಷನ್ 4 ಇಂಪ್ಲಿಮೆಂಟ್ ಆಗುತ್ತೋ ಅಷ್ಟು RTI ಯಶಸ್ವಿಯಾಗುತ್ತೆ. ನಿಜವಾದ ಪಾರದರ್ಶಕ ಆಡಳಿತ ಅಂದ್ರೆ ಇದೇನೆ.
ಸರಿ, ನಾವು ಈ ಕಾಯ್ದೆಯ ಆಲ್ಮೋಸ್ಟ್ ಎಲ್ಲ ಮುಖ್ಯವಾದ ಆಸ್ಪೆಕ್ಟ್ಸ್ ಕವರ್ ಮಾಡಿದೀವಿ ಅನ್ಸುತ್ತೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಮಾಹಿತಿ ಹಕ್ಕು ಕಾಯ್ದೆ 2005 ನಿಜವಾಗ್ಲೂ ಸಾಮಾನ್ಯ ಪ್ರಜೆಯ ಕೈಗೆ ಒಂದು ದೊಡ್ಡ ಪವರ್ ಕೊಟ್ಟಿದೆ.
ಖಂಡಿತ.
ಗವರ್ಮೆಂಟ್ ಕೆಲ್ಸದಲ್ಲಿ ಟ್ರಾನ್ಸ್ಪರೆನ್ಸಿ ತರೋಕೆ, ಕರಪ್ಷನ್ ಕಮ್ಮಿ ಮಾಡೋಕೆ, ಅಧಿಕಾರಿಗಳನ್ನ ಅಕೌಂಟಬಲ್ ಮಾಡೋಕೆ ಇದೊಂದು ಸ್ಟ್ರಾಂಗ್ ಟೂಲ್.
ಹೌದು, ಇದು ಬರೀ ಮಾಹಿತಿ ತಗೊಳ್ಳೋ ಹಕ್ಕಲ್ಲ. ಇದು ನಮ್ಮ ಡೆಮಾಕ್ರಸಿಯಲ್ಲಿ ನಾವು ಆಕ್ಟಿವ್ ಆಗಿ ಭಾಗವಹಿಸೋಕೆ ಇರೋ ಹಕ್ಕು. ನಾವು ಕಟ್ಟೋ ಟ್ಯಾಕ್ಸ್ ಹಣ ಎಲ್ಲಿ ಹೋಗ್ತಿದೆ, ಹೇಗೆ ಖರ್ಚಾಗ್ತಿದೆ ಅಂತ ಕೇಳೋ ಹಕ್ಕು. ಗೌರ್ಮೆಂಟ್ ಮೇಲೆ ಒಂದು ಕಣ್ಣಿಡೋ ಹಕ್ಕು.
ಈ ಕಾನೂನು ಬಂದು ಈಗ ಒಂದೂವರೆ ದಶಕಕ್ಕಿಂತ ಹೆಚ್ಚಾಯ್ತು. ಖಂಡಿತವಾಗ್ಲೂ ಇದರಿಂದ ಒಳ್ಳೇದಾಗಿದೆ, ಬದಲಾವಣೆಗಳಾಗಿವೆ. ಆದ್ರೆ ಕೊನೆಗೊಂದು ಪ್ರಶ್ನೆ. ನಾವು ಇದನ್ನ ಬರೀ ನಮ್ಮ ಪರ್ಸನಲ್ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ಳೋಕೆ ಅಥವಾ ಏನೋ ತಿಳ್ಕೊಳ್ಳೋ ಕುತೂಹಲಕ್ಕೆ ಬಳಸೋದ್ರ ಜೊತೆಗೆ ಇದನ್ನ ಉಪಯೋಗಿಸಿ ದೊಡ್ಡ ಮಟ್ಟದಲ್ಲಿ, ಅಂದ್ರೆ ಸಿಸ್ಟಮಿಕ್ ಚೇಂಜಸ್ ತರೋಕೆ ಸಾಧ್ಯನಾ?
ದೊಡ್ಡ ಪಬ್ಲಿಕ್ ಇಂಟ್ರೆಸ್ಟ್ ಇಶ್ಯೂಗಳಲ್ಲಿ ಇದನ್ನ ಇನ್ನೂ ಎಫೆಕ್ಟಿವ್ ಆಗಿ ಹೇಗ ಬಳಸಬಹುದು?
ಇದೊಂದು ಯೋಚನೆ ಮಾಡಬೇಕಾದ ವಿಷಯ ನಿಜ. ಇದರ ಜೊತೆಗೆ ಈ ಕಾನೂನು ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಈಗಲೂ ಚಾಲೆಂಜಸ್ ಇವೆ. ಕೆಲವು ಅಧಿಕಾರಿಗಳು ಇಂಟ್ರೆಸ್ಟ್ ತೋರಿಸಲ್ಲ, ರೆಕಾರ್ಡ್ ಸರಿಯಾಗಿ ಮೇಂಟೈನ್ ಮಾಡಿರಲ್ಲ, ಅಪೀಲ್ಗಳು ಬೇಗ ಡಿಸೈಡ್ ಆಗಲ್ಲ. ಈ ಥರದ ಸಮಸ್ಯೆಗಳು ಇವೆ. ಈ ಸವಾಲುಗಳನ್ನ ಹೇಗೆ ನಿಭಾಯಿಸಬಹುದು? ಇದಕ್ಕೆ ಜನರ ಪಾತ್ರ ಏನು? ಸರ್ಕಾರದ ಜವಾಬ್ದಾರಿ ಏನು? ಈ ಪ್ರಶ್ನೆಗಳೆಲ್ಲ ನಮ್ಮ ಮುಂದಿದೆ. ಇದರ ಬಗ್ಗೆ ನಾವೆಲ್ಲರೂ ಯೋಚಿಸಬೇಕು.